ನನಗೆ ಸಾಫ್ಟ್ನೆಸ್ ಇರ್ಬೋದು ಅಥವಾ ಆರೆಂಜ್ಗೆ ವೈನ್ ಬಾರ್ಡರ್, ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಬ್ಬ ಎಲ್ಲ ಮುಗೀತು, ಎಲ್ಲರೂ ಹಬ್ಬ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅನ್ಕೊಳ್ತೀನಿ. ಹೊಸ ಸ್ಟಾಕು, ಹೊಸ ಕಲರ್ಸ್ ಆ್ಯಂಡ್ ಅದು ಆಗಲೇ ಇದ್ದಿದ್ದು ಸ್ಟಾಕ್ನು ಸೇರಿಸಿ ಇವತ್ತೊಂದು ವಿಡಿಯೋ ಮಾಡೋಣ. ಯಾಕಂದರೆ ಹೊಸ ಕಲರ್ಸ್ ಬಂದಿದೆ, ಎಲ್ಲರೂ ಇನ್ನೇನು ಪಿತೃಪಕ್ಷ ಶುರು ಆಗುತ್ತೆ, ನವರಾತ್ರಿ ಬರುತ್ತೆ, ದೀಪಾವಳಿ ಬರುತ್ತೆ, ಎಲ್ಲದಕ್ಕೂ ಪ್ರಿಪ್ರೇಷನ್ಸ್ ಆಗಬೇಕು. ನ್ಯೂ ಸ್ಟಾಕ್ ಕಳಿಸಿ ಅಂತ ಕೇಳ್ತಿದ್ರಿ, ಸೊ ಅದರಿಂದ ಹೊಸ ಸ್ಟಾಕ್ದು ವಿಡಿಯೋ ಮಾಡೋಣ ಅಂತ. ಆಲ್ರೆಡಿ ನಾನು ತೋರಿಸ್ತಿದ್ದಿದ್ದ ಹಾಗೆ ಆರೆಂಜ್ ಆ್ಯಂಡ್ ಬ್ಲ್ಯಾಕ್ ಏನಿದೆ ಅದು ಸದ್ಯಕ್ಕೆ ಸ್ಟಾಕ್ ಸಿಗ್ತಿಲ್ಲ. ಮಳೆ ಇರೋದ್ರಿಂದ ಡೈಯಿಂಗ್ ಸ್ವಲ್ಪ ಡಿಲೇ ಆಗ್ತಿದೆ. ನನಗೆ ಲಾಸ್ಟ್ ವೀಕ್ ಸ್ಟಾಕ್ ಸಿಗಬೇಕಿತ್ತು, ಬಟ್ ಸಿಕ್ಲಿಲ್ಲ. ಈ ವಾರ ಬರ್ಬೋದು. ಅದು ರೀಸ್ಟಾಕ್ ಆದರೆ ನಾನು ಖಂಡಿತ ಒಂದು ವಿಡಿಯೋ ಮಾಡ್ತೀನಿ ಅದರದ್ದು, ಅಟ್ಲೀಸ್ಟ್ ಒಂದು ಶಾರ್ಟ್ಸ್ ಆದರೂ ಅಪ್ಡೇಟ್ ಮಾಡ್ತೀನಿ. ಈಗ ಅದೇ ಪ್ಯಾಟರ್ನ್ ಅಲ್ಲಿ ಬೇರೆ ಕಲರ್ಸ್, ಈಗ ಪಿಸ್ತಾ ಪರ್ಪಲ್, ಪಿಸ್ತಾ ಮತ್ತೆ ವೈನ್ ಏನು ಅಪ್ಡೇಟ್ ಮಾಡಿದ್ದೆ ಅದರಲ್ಲೇ ಕಲರ್ಸ್ ತೋರಿಸ್ತಾ ಇದ್ದೀನಿ. ಇದು ನೋಡಿ ಮಸ್ಟರ್ಡ್ ಯೆಲ್ಲೋ, ಮಸ್ಟರ್ಡ್ ಯೆಲ್ಲೋಗೆ ಇದು ಪ್ಯಾರೆಟ್ ಗ್ರೀನ್, ಬಾಟಲ್ ಗ್ರೀನ್ ಅಷ್ಟು ಡಾರ್ಕ್ ಇಲ್ಲ, ಪ್ಯಾರೆಟ್ ಗ್ರೀನ್ ಅಲ್ಲೇ ಹೇಳ್ಬೋದು, ಅದ್ರಲ್ಲಿ ಡಾರ್ಕ್ ವರ್ಷನ್. ಸೊ ಇದಕ್ಕೆ 1500. ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ. ಇದು ಮಸ್ಟರ್ಡ್ಗೆ ಬಾಟಲ್ ಗ್ರೀನ್. ಒಳ್ಳೊಳ್ಳೆ ಕಲರ್ಸ್ ಬಂದಿದೆ, ಹೊಸ ಕಲರ್ಸ್, ಹೊಸದಾಗಿ ಡೈ ಮಾಡಿಸಿರೋದು ನೋಡಿ. ಇದು ಟೀಲ್ ಬ್ಲೂಗೆ ಮಸ್ಟರ್ಡ್, ಇದು ಉಲ್ಟಾ ಕಾಂಬಿನೇಷನ್, ಅಂದ್ರೆ ಡಾರ್ಕ್ ಕಲರ್ಗೆ ಲೈಟ್ ಕಾಂಬಿನೇಷನ್. ಟೀಲ್ ಬ್ಲೂಗೆ ಮಸ್ಟರ್ಡ್ ಯೆಲ್ಲೋ. ಇದು ನೋಡಿ ಎಲ್ಲರೂ ಕೇಳೋ ಕಾಂಬಿನೇಷನ್, ಆರೆಂಜಿಗೆ ಪಿಂಕ್, ಆರೆಂಜಿಗೆ ಪಿಂಕ್. ಇದು ನೋಡಿ ಮಸ್ಟರ್ಡ್ಗೆ ಪಿಂಕ್, ಇದು ಮಸ್ಟರ್ಡ್ಗೆ ಪಿಂಕ್. ಸೊ ಮಸ್ಟರ್ಡ್ ಅಲ್ಲಿ ಇರೋ ಕಲರ್ಸ್ ಇದು. ಮಸ್ಟರ್ಡ್ಗೆ ಪರ್ಪಲ್ ಒಂದಿದೆ, ವೈನ್ ಪರ್ಪಲ್, ಮಸ್ಟರ್ಡ್ಗೆ ಪಿಂಕ್ ಆದ್ಮೇಲೆ ವೈನ್ ಪರ್ಪಲ್. ಬಟ್ ವೈನ್ ನಲ್ಲೇ ಕಾಂಬಿನೇಷನ್ ಇರುವಂತದ್ದು ಯೆಲ್ಲೋ. ಎಲ್ಲರೂ ಕೇಳ್ತಿದ್ರಿ ಬರೀ ಮಸ್ಟರ್ಡ್ ಡಲ್ ಅನ್ಸುತ್ತೆ, ಬ್ರೈಟ್ ಯೆಲ್ಲೋ ಅಂತ. ಇದು ಪ್ರೀವಿಯಸ್ ವಿಡಿಯೋಲ ಅಪ್ಡೇಟ್ ಮಾಡಿದ್ದೆ. ಫ್ಯೂ ಪೀಸಸ್ ಇದೆ, ಮೋಸ್ಟ್ಲಿ ಒಂದು 3-4 ಪೀಸಸ್ ಇದೆ. ಸೊ ಇದು ಲೆಮನ್ ಯೆಲ್ಲೋ, ಲೆಮನ್ ಯೆಲ್ಲೋಗೆ ವೈನ್, ತುಂಬಾ ಬ್ರೈಟ್ ಅಂಡ್ ಬ್ಯೂಟಿಫುಲ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸೊ ಇದೊಂದು ರಾಯಲ್ ಬ್ಲೂಗೆ ಸ್ಕೈ ಬ್ಲೂ, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಇದೆ. ಮತ್ತೆ ಇದು ಸೇಮ್ ನಾನು ಉಟ್ಟಿರೋ ಸ್ಯಾರಿ ಮರೂನ್ಗೆ ಬಾಟಲ್ ಗ್ರೀನ್, ತುಂಬಾ ಟ್ರೆಡಿಷನಲ್ ಕಾಂಬಿನೇಷನ್. ನನ್ನ ಹತ್ರ KSIC ಕೂಡ ಇದೆ ಇದರಲ್ಲಿ. ಮೆರೂನ್ಗೆ ಬಾಟಲ್ ಗ್ರೀನ್, ಇದು ರಾಮ ಗ್ರೀನ್ಗೆ ರಾಯಲ್ ಬ್ಲೂ, ರಾಮ ಗ್ರೀನ್ಗೆ ರಾಯಲ್ ಬ್ಲೂ. ಇನ್ನೊಂದು ಲಾಸ್ಟ್ ಕಾಂಬಿನೇಷನ್ ಇದೆ ಪಿಂಕ್, ಪಿಂಕ್ಗೆ ನೇವಿ ಬ್ಲೂ. ಇದು ನಿಮ್ಗೆ ವಿಡಿಯೋಲಿ ಬ್ಲಾಕ್ ಕಾಣ್ತಿದ್ರೆ ಅಲ್ಲ, ಇದು ರಾಯಲ್ ಪಿಂಕ್ಗೆ ನೇವಿ ಬ್ಲೂ ಇದೆ. ಸೊ ಇಷ್ಟು ಕಲರ್ಸಿಗೆ 1500, ಒಂದೊಂದು ಸೀರೆಗೆ 1500 ಈಚ್ ಆಗುತ್ತೆ. ಬೇಗ ಗ್ರಾಬ್ ಮಾಡಿ. ಸೊ ಇದರಲ್ಲಿ ಆಲ್ರೆಡಿ ಫಸ್ಟ್ ವಿಡಿಯೋ ತೋರಿಸಿದ್ರಲ್ಲಿ 2 ಸಿಂಗಲ್ ಪೀಸಸ್ ಉಳಿದಿದೆ. ಏನಂದ್ರೆ ಕ್ರೀಮ್ ಆಫ್ ವೈಟಿಗೆ ರಾಣಿ ಪಿಂಕ್, ಇನ್ನೊಂದು ಆಫ್ ವೈಟಿಗೆ ರೆಡ್.
ಸೊ ಈ ಎರಡು ಆಫ್ ವೈಟ್ ಸ್ಯಾರಿ ಯಾವ್ದು ತೋರಿಸಿದೀನಿ ಅದಕ್ಕೆ 1400 ಆಗುತ್ತೆ. ರೆಡ್ ಅಂಡ್ ಪಿಂಕ್ ಬಾರ್ಡರ್ ಇದೆ, 1400. ಸೊ ನಮ್ಮ as usual sari black, all over lines design black, ಎಲ್ಲ ಸೇಲ್ ಆಗಿ 2 ಪೀಸಸ್ ಉಳಿದಿದೆ. ರೀಸ್ಟಾಕ್ ಮಾಡ್ತೀರಾ ಅಂತ ಕೇಳಿದ್ರು, ಬಟ್ ಅವೈಲಬಲ್ 2 ಪೀಸಸ್ ಇದೆ. ಇದು ಸೇಲ್ ಆದ್ರೆ ರೀಸ್ಟಾಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. 1700 with one complimentary blouse piece ಬರುತ್ತೆ, 1700. ಸೊ ಈಗ ಗೋಲ್ಡ್ ಅಲ್ಲಿ ತೋರಿಸ್ತೀನಿ. ಒಂದು ಒಂಥರ ಡಿಸೈನ್ ಅಲ್ಲಿ ತೋರಿಸಿದ್ದೆ, ಅದೆರಡು ಸ್ಟಾಕ್ ಸಿಗ್ತಿಲ್ಲ. ಸೊ ಫ್ಲೋರಲ್ ಡಿಸೈನ್ ಅಲ್ಲಿ copper and yellow gold, copper and yellow gold ಈ ಎರಡು ಅವೈಲಬಲ್ ಇದೆ, 1600 ಈಚ್. ಸೊ ಚೆಕ್ಸ್ ಅಲ್ಲಿ ತರಿಸಿ ತರಿಸಿ ಅಂತ, ಚೆಕ್ಸ್ ಅಲ್ಲಿ ಸ್ಟಾಕ್ ಸಿಗ್ತಾ ಇಲ್ಲ. ಸ್ಮಾಲ್ ಚೆಕ್ಸ್ ಅಲ್ಲಿ ಅವೈಲಬಲ್ ಇರೋದು ಟೀಲ್ ಬ್ಲೂ ಒಂದೇ, ಅದು ಸಿಂಗಲ್ ಪೀಸ್ ಇದೆ, ಟೀಲ್ ಬ್ಲೂ ಒಂದೇ. ಸೊ ಇದು 1450, 1450 with one complimentary blouse piece ಸಿಗುತ್ತೆ, 1450. ಮತ್ತೆ half and half ಬುಟ್ಟ ಪ್ಯಾಟರ್ನ್ ಅಲ್ಲಿ ಎಲ್ಲ ಕಲರ್ ಸೇಲ್ ಆಗಿ ಒಂದ್ ಸ್ಯಾರಿ ಉಳಿದಿದೆ. ಒಬ್ರು ಕೇಳಿದ್ರು ಏನಂದ್ರೆ ಸೀಮಂತ ಇದೆ, ಒಂದೇ ಒಂದ್ ತರ್ಸ್ಕೊಡಿ ಅಂತ. ಮತ್ತೆ ನನಗೆ ಕಾಂಟ್ಯಾಕ್ಟ್ ಮಿಸ್ ಆಯ್ತು, ಅವ್ರಿಗೆ ನಾನು ಹೇಳಿದ್ದೆ ನೆಕ್ಸ್ಟ್ ವೀಕ್ ಫಾಲೋ ಅಪ್ ಮಾಡಿ ಅಂತ. ಸೊ ನಿಮ್ಗೋಸ್ಕರ ತರ್ಸಿಟ್ಟಿದ್ದೀನಿ. ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಬಿಫೋರ್ ಯಾರಾದ್ರೂ ಕೇಳೋ ಮುಂಚೆ. ಸೊ ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್, ಸೊ ಇದು 2100 ಆಗುತ್ತೆ. ಮತ್ತೆ ಬೆಂಟೆಕ್ಸ್, ಎಲ್ಲರೂ ಬೆಂಟೆಕ್ಸ್ ಸ್ಯಾರಿ ಕೇಳ್ತಾ ಇದ್ರಿ. ಬೆಂಟೆಕ್ಸ್ ಅಲ್ಲಿ ಸ್ಟಾಕ್ ಔಟ್ ಆಗಿದೆ, ಮತ್ತೆ ಸ್ಟಾಕ್ ಆದ್ರೆ ರಿಸ್ಟಾಕ್ ಆದ್ರೆ ಹೇಳ್ತೀನಿ. ಸದ್ಯಕ್ಕೆ 2 ಪೀಸಸ್ ಇದೆ, ಆರೆಂಜ್ ವಿತ್ ವೈನ್, ಇದು ಮಸ್ಟರ್ಡ್ಗೆ ಮೆಜೆಂತಾ, ಆರೆಂಜ್ ವಿತ್ ವೈನ್ ಮಸ್ಟರ್ಡ್ಗೆ ಮೆಜೆಂತಾ. ಸೊ ಇದಕ್ಕೆ 1500 ಈಚ್ ಆಗುತ್ತೆ. ಹಾಫ್ ಅಂಡ್ ಹಾಫ್ ಬ್ರೊಕೇಡ್ ಅಲ್ಲಿ ತೋರಿಸ್ತೀನಿ ಅವೈಲಬಲ್ ಪೀಸಸ್. ಇದು ರಾಮ ಬ್ಲೂಗೆ ರೆಡ್, ಇದು ರಾಮ ಗ್ರೀನ್ಗೆ ಪಿಂಕ್. ಸೊ ಮೇಲ್ಗಡೆ ಪ್ಲೇನ್ ಬರುತ್ತೆ, ಕೆಳಗಡೆ ಬ್ರೊಕೇಡ್ ಡಿಸೈನ್ ಬರುತ್ತೆ. ರಾಮ ಗ್ರೀನ್ಗೆ ಪಿಂಕ್. ಇದು ನೋಡ್ತಿದ್ರೆ ಇದು ಬ್ಲೌಸ್ ಪಾರ್ಟಿಷನ್ ಬರುತ್ತೆ. ಬ್ಲೌಸ್ ಬಂದು ನಿಮ್ಗೆ ಬ್ರೊಕೇಡ್ ಯಾವ ಕಲರ್ ಇರುತ್ತೆ ಆ ಕಲರ್ ಬ್ಲೌಸ್ ಬರುತ್ತೆ. ಸೊ ಈ ಸೀರೆ ನಿಮ್ಗೆ ಪರ್ಪಲ್ಗೆ ರಾಮ ಗ್ರೀನ್ ಬರುತ್ತೆ. ಇದು ಆರೆಂಜ್ಗೆ ಪರ್ಪಲ್, ಆರೆಂಜ್ಗೆ ಪರ್ಪಲ್. ಇದ್ರಲ್ಲಿ ಆಲ್ಮೋಸ್ಟ್ 3-4 ಸ್ಯಾರಿ ಸೇಲ್ ಆಗಿದೆ. ಆರೆಂಜ್ಗೆ ಪರ್ಪಲ್ ಒಂದ್ ಸ್ಯಾರಿ ಇದೆ. ಈಗ ನಾನು ತೋರಿಸ್ತಿರೋದೆಲ್ಲ ಸ್ಯಾರಿನೂ ಸಿಂಗಲ್ ಸ್ಯಾರೀಸ್. ಸೊ ಇದು ಆಲಿವ್ ಗ್ರೀನ್ಗೆ ಪರ್ಪಲ್. ಈ ಸ್ಯಾರೀಸ್ ಇಷ್ಟಕ್ಕೂ. ಸೊ ಈಗ ತೋರಿಸಿದ ಅಷ್ಟು ಹಾಫ್ ಅಂಡ್ ಹಾಫ್ ಬ್ರೊಕೇಡ್ ಕಲೆಕ್ಷನ್ಗೆ 2300 ಒಂದ್ ಸ್ಯಾರಿ ಆಗುತ್ತೆ. ಪ್ಲೇನ್ ಕಲೆಕ್ಷನ್ಸ್ ವಿತ್ ಸೆಲ್ಫ್ ಅಲ್ಲಿ ಪಿಂಕ್ ಇದೆ, ರಾಣಿ ಪಿಂಕ್ ಇದೆ ನೋಡಿ ಇದು. ಇದೆಲ್ಲ ಸಿಂಗಲ್ ಸ್ಯಾರೀಸ್ ಅವೈಲೇಬಲ್ ಇರೋದು. Rani pink with Bentex border type.
ಮತ್ತೆ ಈ ಎರಡು, ಒಂದು ಟೀಲ್ ಬ್ಲೂ ಇದೆ. ಇದು ನಾನು ಮುಂಚಿನ ವಿಡಿಯೋಸಲ್ಲಿ ನೀವು ನೋಡಿರ್ಬೋದು. ಸಿಂಗಲ್ ಬಾರ್ಡರ್ ಬರುತ್ತೆ ಮೇಲೆ, ಕೆಳಗಡೆ ದೊಡ್ಡ ಬಾರ್ಡರ್ ಬರುತ್ತೆ, ಟೀಲ್ ಬ್ಲೂ. ಇನ್ನೊಂದು ರೆಡ್, ಸೇಮ್ ಸಿಂಗಲ್ ಬಾರ್ಡರ್ ಬರುತ್ತೆ ಕೆಳಗಡೆ, ಮೇಲ್ಗಡೆ ದೊಡ್ಡ, ಕೆಳಗಡೆ ದೊಡ್ಡ ಬಾರ್ಡರ್, ಮೇಲ್ಗಡೆ ಸಿಂಗಲ್ ಬಾರ್ಡರ್ ಬರುತ್ತೆ. ಸೊ ಇಷ್ಟು ಸ್ಯಾರಿ ಯಾವುದೇ ತಗೊಂಡ್ರು 1500, 1600 ಕೋಟ್ ಮಾಡ್ತಿದೆ. ಬಟ್ ಸಿಂಗಲ್ ಸ್ಯಾರೀಸ್ ಇರೋದ್ರಿಂದ 1500 ಈಚ್ ಆಗುತ್ತೆ. 2D collection ಅಲ್ಲಿ ಯಾವ್ದು ಸ್ಯಾರಿ ಅವೈಲೇಬಲ್ ಇಲ್ಲ. ಇದು ಒಂದು ಸಿಂಗಲ್ ಸ್ಯಾರಿ ಇದೆ. That is ಪಿಸ್ತಾಗೆ ಮಧ್ಯದಲ್ಲಿ ನೇವಿ ಬ್ಲೂ ಪ್ಯಾಟರ್ನ್ ಬರುತ್ತೆ. ಸೊ ಇದು 2D ನೋಡಿ ಹೀಗೆ. ಇದೊಂದು ಸಿಂಗಲ್ ಸ್ಯಾರಿ ಇದೆ, 2400 ಆಗುತ್ತೆ. ಮತ್ತೆ ನಮ್ಮ ರಾಯಲ್ ಬ್ಲೂ ಅಲ್ಲಿ ಇರೋ ಕಲೆಕ್ಷನ್ಸ್ ತೋರಿಸ್ತೀನಿ. ಇದು ಹೀಗೆ ಬರುತ್ತೆ, ಎರಡ್ ಕಡೆ ಬಾರ್ಡರ್, ಮಧ್ಯದಲ್ಲಿ ಪ್ಲೇನ್ ಬರುತ್ತೆ, ಲೈನ್ಸ್ ಪಲ್ಲು ವಿತ್ ಬ್ಲೌಸ್ ಆಗುತ್ತೆ. ಇದು ಒಂದು, ಮತ್ತೆ ಇದೊಂದು ಫುಲ್ ಲೈನ್ ಪ್ಯಾಟರ್ನ್ ಮತ್ತೆ ರಿಚ್ ಬಾರ್ಡರ್ ಬರುತ್ತೆ. ಇದಕ್ಕೂ ಲೈನ್ ಪಲ್ಲು ಬರುತ್ತೆ. ಸೊ ಈ ಎರಡು ಪ್ಯಾಟರ್ನ್ ಏನ್ ತೋರಿಸಿದೀನಿ 1700 ಈಚ್ ಸ್ಯಾರಿಗೆ. ಇದೊಂದು ನೋಡ್ಬೋದು ನೀವು. ಇದು ನನ್ನ ಹತ್ರ ಎಷ್ಟೇ ಸ್ಟಾಕ್ ಬಂದ್ರು ಅಷ್ಟು ಬೇಗ ಸೇಲ್ ಆಗುತ್ತೆ. 2D pattern ಅಲ್ಲಿ ಸಿಂಗಲ್ ಸೆಲ್ಫ್ ಅಲ್ಲಿ ರಾಯಲ್ ಬ್ಲೂ, ಇದು ಒಂದೇ ಕಲರ್ ಬೇಕು ಅಂತ ಕೇಳೋದು, ಇದು ಒಂದೇ ಕಲರ್ ನಾನು ರಿಸ್ಟಾಕ್ ಮಾಡೋದು, ಜಸ್ಟ್ ಲೈಕ್ ಬ್ಲ್ಯಾಕ್ ಹಾಗೆ ಸೇಲ್ ಆಗುತ್ತೆ. ಈಗಲೂ ಒಂದು 5-6 ಪೀಸಸ್ ಇದೆ, ಆಲ್ಮೋಸ್ಟ್ 3 ಬುಕ್ ಆಗಿದೆ. ಸೊ ಇದಕ್ಕೆ 2300. ಇದು ಯಾಕೆ 2300, ಮುಂಚೆ 1600 ಹೇಳ್ತಿದ್ದೆ ಅಂದ್ರೆ ಇದು ಪ್ರೀಮಿಯಂ ಕಲೆಕ್ಷನ್. ನನಗೆ ಸಾಫ್ಟ್ನೆಸ್ ಇರ್ಬೋದು ಅಥವಾ ಟ್ರಾನ್ಸ್ಪರೆಂಟ್ ಇಲ್ಲ ಫೀಲ್ ಆದ್ರೆ ಗೊತ್ತಾಗತ್ತೆ. ಸೊ ಇದಕ್ಕೆ 2300 ಆಗುತ್ತೆ. ಲೈನ್ಸ್ ಕಲೆಕ್ಷನ್ ಅಲ್ಲಿ ಅವೈಲೇಬಲ್ ಕಲರ್ಸ್ ತೋರಿಸ್ತೀನಿ. 1500 ರೂಪಾಯಿ, 1500 ಆಗುತ್ತೆ. ಒಂದು ಇದು ರಾಮ ಬ್ಲೂ ಅಲ್ಲ, ರಾಮ ಗ್ರೀನ್ಗೆ ನೇವಿ ಬ್ಲೂ ಬಾರ್ಡರ್, ಆರೆಂಜ್ಗೆ ವೈನ್ ಬಾರ್ಡರ್. ಇದು ತುಂಬಾ ಸೇಲ್ ಆಗಿರೋ ಕಲರ್. ನೇವಿ ಬ್ಲೂಗೆ Rama green border. So same Rama green border with navy blue ಬಾಡಿಲಿ different pattern previous videos ಅಲ್ಲಿ ತೋರಿಸಿದ್ದೆ. ಇದರಲ್ಲಿ ಎರಡೇ ಕಲರ್ ಇದೆ, ನೋಡ್ಬೋದು ನೀವು. ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸೊ ಇದರಲ್ಲಿ ಎರಡು ಕಲರ್ ಇದೆ, ಒಂದು ಬಾಟಲ್ ಗ್ರೀನಿಗೆ ರೆಡ್, ಇನ್ನೊಂದು ನೇವಿ ಬ್ಲೂಗೆ ರಾಮ ಗ್ರೀನ್. ಸೊ ಈಗ ನಾನು ಡಿಫ್ರೆಂಟ್ ಪ್ಯಾಟರ್ನ್ ಅಂತ ಈಗ ಯಾವ್ದು ತೋರಿಸಿದ್ದೀನಿ ಅದಕ್ಕೆ 1550 ಆಗುತ್ತೆ. ಅದು ಬಿಟ್ಟು ಬಾಕಿ ಎಲ್ಲ ಕಂಪ್ಲೀಟ್ ಈಕ್ವಲ್ ಲೈನ್ಸ್ ಕಲೆಕ್ಷನ್ಗೆ 1500 ಆಗುತ್ತೆ. ಮಲ್ಟಿಪಲ್ ಪೀಸಸ್ ಅವೈಲೇಬಲ್ ಇದೆ. ಮತ್ತೆ ಹಾಫ್ ಅಂಡ್ ಹಾಫ್ ಅಲ್ಲಿ ಇರೋ ಒಂದು ಸ್ಟಾಕ್ ಅಲ್ಲಿ ಕಲೆಕ್ಷನ್ಸ್ ತೋರಿಸ್ಬಿಡ್ತೀನಿ. Half and half plain half and half ಅಲ್ಲಿ. ಸೊ ಇದು ಮಸ್ಟರ್ಡ್ಗೆ ರಾಮ ಬ್ಲೂ, ಯೆಲ್ಲೋಗೆ ಪಿಂಕ್, ಇದು ಮಸ್ಟರ್ಡ್ ಯೆಲ್ಲೋ ಬರುತ್ತೆ, ಬ್ರೈಟ್ ಯೆಲ್ಲೋ ಇಲ್ಲ, ಮಸ್ಟರ್ಡ್ ಯೆಲ್ಲೋಗೆ ಪಿಂಕ್, ಆರೆಂಜ್ ರೆಡ್, ರೆಡ್ ಅಲ್ಲ ಆರೆಂಜ್, ಸ್ವಲ್ಪ ರೆಡ್ ಮಿಕ್ಸ್ ಅನ್ಬೋದು ವಿತ್ ಪರ್ಪಲ್. ಇದು ಎಲ್ಲ premium half and half sarees. ಯಾರೇ ತಗೊಂಡಿರೋರು ಇರ್ಬೋದು, ಅವರೆಲ್ಲ ನನಗೆ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಏನಂದ್ರೆ ಪ್ರೀಮಿಯಂ ಇದೆ, ತುಂಬಾ ಸಾಫ್ಟ್ ಇದೆ, ಥಿಕ್ನೆಸ್ ಇರ್ಬೋದು, ಏನು ಟ್ರಾನ್ಸ್ಪರೆಂಟ್ ಕಲರ್ ಇದಿಲ್ಲ, ಕಂಪ್ಲೇಂಟ್ಸ್ ಇಲ್ಲ. ಸೊ ಈ ಕಲರ್ ಕೂಡ ಇಂಗ್ಲಿಷ್ ಕಲರ್ ಅಂತ ಹೇಳಿದ್ದೆ. ಸೊ ಮಸ್ಟರ್ಡ್ ಯೆಲ್ಲೋಗೆ ಇದು ಒಂಥರ ಆಶ್ ಸ್ಕೈ ಬ್ಲೂ, ಚೆನ್ನಾಗಿದೆ. ಮತ್ತೊಂದು ಕಲೆಕ್ಷನ್ ಪಿಂಕ್, ಪಿಂಕ್ಗೆ ಟೀಲ್ ಬ್ಲೂ. ಅಂಡ್ ಇದೊಂದು ಬುಟ್ಟ ಕಲೆಕ್ಷನ್ ಅಲ್ಲಿ available colour, that is mustard yellow with royal blue. So ಇಷ್ಟು ಸ್ಯಾರೀಸ್ ತೋರಿಸಿದ್ದೀನಿ, ಇಷ್ಟಕ್ಕೂ ಓಕೆ. ಇಷ್ಟು ಹಾಫ್ ಅಂಡ್ ಹಾಫ್ಗೂ 2300 ಆಗುತ್ತೆ. 2300 for half and half sarees. Premium collection ಅಂತಾನೆ ಹೇಳಿದ್ದೀನಿ. ಸೊ ಈಗ ಇರೋ ಕಲೆಕ್ಷನ್ ಅಷ್ಟು ತೋರಿಸಿದ್ದೀನಿ. ಅಂಡ್ ನಾನು ಉಟ್ಟಿರೋ ಸ್ಯಾರಿ ನೋಡ್ಬೋದು, ನಾನು ಆಲ್ರೆಡಿ ತೋರಿಸಿದ್ದೀನಿ. Maroon with bottle green 1500 ಆಗುತ್ತೆ. ಪಲ್ಲು ಕೂಡ ರಿಚ್ ಇದೆ ಅಂಡ್ ಸ್ಯಾರಿ ಉದ್ದ ಇದೆ, ಅಗ್ಲ ಇದೆ, ಏನೂ ಕಂಪ್ಲೇಂಟ್ಸ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಇಷ್ಟು ಸ್ಯಾರೀಸ್ ಇವಾಗಿನ ಕಲೆಕ್ಷನ್ ಏನಿದೆ ಅದನ್ನು ತೋರಿಸಿದ್ದೀನಿ. ಎಲ್ಲರೂ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ನಂಬರ್ ವಾಟ್ಸ್ಆ್ಯಪ್ ನಂಬರ್ ವಿಡಿಯೋದಲ್ಲಿ ಕೆಳಗಡೆ ಓಡ್ತಾ ಇದೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನಾನು ಏನೇ ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನೀವು ಇವತ್ತು ಬುಕ್ ಮಾಡಿದ್ದೀರಾ ಅಂದರೆ ನಾಳೆ ಮಾರ್ನಿಂಗ್ ಡಿಸ್ಪ್ಯಾಚ್ ಆಗುತ್ತೆ ನಿಮ್ಮ ಸ್ಯಾರೀಸು. ಸೊ ಎಲ್ರಿಗೂ ಹೇಳ್ತೀನಿ, ವಿತ್ ಇನ್ ಬ್ಯಾಂಗ್ಳೂರ್ ಆದರೆ 2 days, 1 ಡೇಲೇ ಡೆಲಿವರ್ ಮಾಡ್ತಿದ್ದಾರೆ. But in case of delays ಅಥವಾ ಮಳೆ ಇರ್ಬೋದು ಅಥವಾ ಅಡ್ರೆಸ್ ಸಿಕ್ಕಿಲ್ಲ, ಆ ಥರ ಕಂಪ್ಲೇಂಟ್ಸ್ ಇಂದ 2 ಡೇಸ್ಗೆ ಮೂವ್ ಮಾಡ್ತಾರೆ. So 2 days delivery within Bangalore ಆಗ್ತಿದೆ. ಆ್ಯಂಡ್ ಔಟ್ ಆಫ್ ಬ್ಯಾಂಗ್ಳೂರ್ ಅಂದರೆ ಡಿಪೆಂಡ್ ಆಗುತ್ತೆ. ಸೊ ನಾನು ಯಾರ ಹತ್ರ ಆದರೂ ಆರ್ಡರ್ ಇನ್ ಮುಂದೆ ತಗೊಳ್ಳೋದಾದ್ರೆ ನಾನು ಕೇಳೋ ಟೈಮ್ ಇರ್ಬೋದು 7 working days. So 7 working ಡೇಸಲ್ಲಿ ನಿಮಗೆ ಸ್ಯಾರಿ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. 7 to 10 ಅಲ್ಲಿ ರೀಚ್ ಆಗುತ್ತೆ. ಸೊ ಸ್ಯಾರೀಸ್ ಇಷ್ಟ ಆಗಿದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ, ವಾಟ್ಸ್ಆ್ಯಪ್ ಮಾಡಿ. ನೆಕ್ಸ್ಟ್ ಕಲೆಕ್ಷನ್ ಜೊತೆಗೆ ಹೊಸ ವಿಡಿಯೋ ಬರುತ್ತೆ. ಆರೆಂಜ್ ಬ್ಲ್ಯಾಕ್ ರಿಸ್ಟಾಕ್ ಆದರೆ ಖಂಡಿತ ಇನ್ಫಾರ್ಮ್ ಮಾಡ್ತೀನಿ ಎಲ್ರಿಗೂ. ಎಲ್ಲರೂ ಮೆಸೇಜ್ ಮಾಡ್ತಿರೋದು ನನಗೆ ಪರ್ಟಿಕ್ಯುಲರ್ ಆ ಕಲರು ತೋರಿಸಿ ಅಂತ, ಬಂದಿದ ಕೂಡಲೇ ಇನ್ಫಾರ್ಮ್ ಮಾಡ್ತೀನಿ. So thank you everybody. Jai Shriram.